ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನನ್ನ ಒಂದು ಚಾನಲಲ್ಲಿ ಫಸ್ಟ್ ಟೈಮ್ ಒಂದು tech news ಯಾರು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಫ್ರೆಂಡ್ಸ್, ಇನ್ನು ಮುಂದೆ ಪ್ರತಿ ಭಾನುವಾರದೊತ್ತು ನಿಮಗೆ ಪ್ರತಿದಿನ ಕೂಡ ಬೆಳಗ್ಗೆ ಒಂದು ಟೈಮ್ ಒಂದು ವಿಡಿಯೋ ಬೆಳಗ್ಗೆ tech news ಆದರೆ ನಿಮಗೆ ಸಿಗ್ತಾ ಬರುತ್ತೆ. ಯಾಕೆ ಏನಂತ ಅಂದರೆ ಆದಷ್ಟು ನಿಮಗೆ tech ನ್ಯೂಸ್ಗಳನ್ನ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದ್ರೆ ಪ್ರತಿ ಸಲ ನಾನು ವಿಡಿಯೋಸ್ಗಳನ್ನ ಮಾಡಿದಾಗ ಕೆಲವೊಂದು ಟಾಪಿಕ್ನ ಎತ್ಕೊಂಡು ವಿಡಿಯೋನ ಮಾಡ್ತಾ ಇರ್ತೀನಿ. ಆ ಟೈಮಲ್ಲಿ ನಿಮಗೆ ಕೆಲವೊಂದು ವಿಷಯಗಳು ಅಷ್ಟೊಂದಾಗಿ ಗೊತ್ತಾಗೋದಿಲ್ಲ. ಅದರಿಂದಾಗಿ ಇನ್ನು ಮುಂದೆ ನನ್ನ ಒಂದು ಸಬ್ಸ್ಕ್ರೈಬರ್ ಅಂದರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳು ಏನಿದೆ, ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಪ್ರತಿಯೊಬ್ಬರಿಗೂ ಕೂಡ ಮೊಬೈಲ್ ಬಗ್ಗೆ ಅಂದರೆ ಟೆಕ್ನಲ್ಲಿ ನಿಮಗೆ ಕೆಲವೊಂದು ವಿಷಯಗಳನ್ನ ಗೊತ್ತಿಲ್ಲದ ವಿಷಯಗಳನ್ನ ಆದಷ್ಟು ತಿಳಿಸ್ಕೊಡ್ತೀನಿ. ಮತ್ತೆ ವೈರಲ್ ಆಗುವಂತಹ ಪ್ರತಿಯೊಂದು ವಿಡಿಯೋಸ್ ವಿಷಯಗಳನ್ನ ಕೂಡ ನನ್ನ ಒಂದು tech news ಅಲ್ಲಿ ನಿಮಗೆ ಸೇರಿಸಿ ವಿಡಿಯೋನಲ್ಲಿ ಇನ್ಫಾರ್ಮೇಶನ್ ತಿಳಿಸ್ತಾ ಹೋಗ್ತೀನಿ. ಓಕೆನಾ ಗೈಸ್? ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಫಸ್ಟ್ ಟೈಮ್ ನಿಮಗೆ ಒಂದು tech news ಆದ್ರೆ ಬಂದ್ಬಿಟ್ಟು ಫ್ರೆಂಡ್ಸ್, ಏರ್ಟೆಲ್ ಮತ್ತೆ ಜಿಯೋದವರು ಜುಲೈ 3ನೇ ತಾರೀಕಿಂದ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ದೇಶದಲ್ಲಿ ಏರ್ಟೆಲ್ ಮತ್ತೆ ಜಿಯೋ ಏನಿದೆ ಪ್ಲಾನ್ಸ್ಗಳನ್ನ ರೈಟ್ ಮಾಡ್ತಾ ಇದ್ದಾರೆ. ನಿಮಗೆ ಒಂದು ಚಾರ್ಟ್ ಕೂಡ ಪ್ಲೇ ಆಗ್ತಾ ಇರ್ಬೋದು. ಫ್ರೆಂಡ್ಸ್, ಏನಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಕೂಡ ಖಂಡಿತವಾಗ್ಲೂ ಕೂಡ ಗೊತ್ತಿಲ್ಲ. ಸುಮಾರು 2018-17ನೇ ಒಂದು ವರ್ಷಕ್ಕೆ ಹೋಯ್ತು ಅಂತಂದ್ರೆ ನಿಮಗೆ 100-120 ರೂಪಾಯಿಗೆಲ್ಲ ಒಂದು ತಿಂಗಳು ರೀಚಾರ್ಜ್ ಆರಾಮಾಗಿ ಯೂಸ್ ಮಾಡ್ಬೋದಿತ್ತು. ಬಟ್ ಇವಾಗ ಪ್ರತಿಯೊಂದು ಡಾಟಾ ಪ್ಯಾಕ್ ಆಗಿರ್ಬೋದು, ರೀಚಾರ್ಜ್ ಪ್ಲಾನ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ರೈಟ್ ಕೂಡ ಆಗಿರುವಂಥದ್ದು. ಫ್ರೆಂಡ್ಸ್, ಕಾರಣ ಏನಕ್ಕೆ ಅಂತ ಗೊತ್ತಿಲ್ಲ. ಕೆಲವೊಂದು research ಮಾಡಿ ನಿಮಗೆ ಕಾರಣ ಏನಿರಬಹುದು ಅಂತ ನಮ್ದು ಸಪ್ರೇಟ್ ವಿಡಿಯೋನ ಮಾಡೋದಕ್ಕೆ ತಿಳಿಸ್ತೀನಿ. ಇವಾಗ ಪೆಟ್ರೋಲ್ ಬೆಲೆಗೆ ಏರಿಕೆ ಆಗಿರ್ಬೋದು, ಮತ್ತೆ ದಿನಸಿ ಐಟಮ್ಗಳ ಏರಿಕೆ ಆಗಿರ್ಬೋದು ಕರ್ನಾಟಕದಲ್ಲಿ. ಇದಲ್ದೇ ಈಗ ಕರೆನ್ಸಿ ರೇಟು ಕೂಡ ಜಾಸ್ತಿ ಆಯ್ತು ಅಂದ್ರೆ ತುಂಬಾ ಜನಕ್ಕೆ ಎಫೆಕ್ಟ್ ಕೂಡ ಆಗಬಹುದು. ಈ ಒಂದು ಏರಿಕೆಗೆ ಇಂದ ಕೆಲವು ತುಂಬಾ ಜನಕ್ಕೆ ಕೋಪ ಕೂಡ ಬರ್ಬೋದು. ಆದ್ರೆ ಏನು ಮಾಡೋಕ್ಕಾಗಲ್ಲ. ನೋಡೋಣ ಏನ್ ಮಾಡ್ತಾರೆ, ಅಥವಾ ಇನ್ನು ಜಾಸ್ತಿ ಮಾಡ್ತಾರಾ ಅಥವಾ ಇನ್ನು ಕಮ್ಮಿ ಮಾಡ್ತಾರ ಅಂತ ನೋಡ್ಕೊಂಡು ಮುಂದಿನ ಒಂದು ಟೆಕ್ನಿಕ್ಸ್ಗೆ ಹೋಗೋಣ. ಫ್ರೆಂಡ್ಸ್, ಇದಲ್ದೇ ಏರ್ಟೆಲ್ ಮತ್ತೆ ಜಿಯೋ ಅಲ್ದೇ VI sim ಇದೆಯಲ್ಲ, ಓಕೆನಾ ಫ್ರೆಂಡ್ಸ್, ವಡಾಫೋನ್ ಸಿಮ್ ಏನೆಲ್ಲ ಯಾರೆಲ್ಲ ಯೂಸ್ ಮಾಡ್ತೀರಾ ಅವರು ಕೂಡ ಜುಲೈ ಏರ್ಟೆಲ್ ಮತ್ತೆ ಜಿಯೋದವರು ಜುಲೈ 3ನೇ ತಾರೀಕಿಗೆ ಪ್ಲಾನ್ಸ್ಗಳನ್ನ ಏರಿಕೆ ಮಾಡ್ತು ಅಂದ್ರೆ ಇವರು ಮಾರನೇ ಬೆಳಗ್ಗೆ ನಂದೇರಿಡ್ಲಿ ನಂದಾಶಿವ ಅಂತ ಮಾರನೇ ಬೆಳಗ್ಗೆ ಜುಲೈ 4ನೇ ತಾರೀಕು ಇವರು ಕೂಡ ಇವರ ಒಂದು ರೀಚಾರ್ಜ್ ಪ್ಲಾನ್ಸ್ಗಳು ಏನಿದೆ ಅದನ್ನು ಕೂಡ ಜಾಸ್ತಿ ಮಾಡ್ತಾ ಹೋಗ್ತಿದ್ದಾರೆ. ಓಕೆನಾ? ಮತ್ತೆ ಇನ್ನು ಮೂರನೇ tech news ಆದ್ರೆ ಬಂದ್ಬಿಟ್ಟು ನಿಮಗೆ USB Type-C ಕೇಬಲ್ಗಳು ಇನ್ನು ಮುಂದೆ ತುಂಬಾ ಚಾಲನೆಗೆ ಬರ್ತಾ ಇದೆ ಅಂತ ಈ ಒಂದು tech news ಅಲ್ಲಿ ನಿಮಗೆ ತಿಳಿಸ್ತಾ ಇರುವಂತದ್ದು. ಏನಕ್ಕೆ ಅಂದ್ರೆ ಒಂದು ಇಂಡಿಯನ್ ಗವರ್ನಮೆಂಟ್ ಇದನ್ನ ತಿಳಿಸ್ಕೊಟ್ಟಿರುವಂತದ್ದು. ಏನಕ್ಕೆ ಅಂದ್ರೆ ಈಗ ಆರ್ಡಿನರಿ ಪಿನ್ಸ್ಗಳೆಲ್ಲ ಯಾರ್ಯಾರು ಯೂಸ್ ಮಾಡ್ತಿದ್ರೆ ನೋಡಿ, ಇವಾಗ ಆ ಒಂದು ಆರ್ಡಿನರಿ ಪಿನ್ಗಳನ್ನ ಕಂಪ್ಲೀಟ್ ಆಗಿ ಬ್ಯಾನ್ ನಿಲ್ಲಿಸಿ ಸ್ಟಾಪ್ ಮಾಡಿ ಇವಾಗ Type-C portal cable ಏನಿದೆ ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ ಅಂತ ಒಂದು ಭಾರತದಿಂದ ಒಂದು ಸರ್ಕಾರ ಗೌರ್ಮೆಂಟ್ ಇಂದ ಈ ಒಂದು ನ್ಯೂಸ್ ಆದ್ರೆ ನಿಮಗೆ ತಿಳಿದು ಬಂದಿರುವಂತದ್ದು. ಏನಕ್ಕೆ ಅಂತ ಗೊತ್ತಿಲ್ಲ, ಒಂದು ಒಳ್ಳೆ ವಿಷಯ. ಏನಕ್ಕೆ ಅಂತಂದ್ರೆ ಆರ್ಡಿನರಿ ಪಿನ್ನು ಇವಾಗ ಅಷ್ಟು ಯೂಸ್ ಆಗಲ್ಲ, ಅದರಿಂದಾಗಿ Type-C ಇಂದ ಒಂದು ಸ್ವಲ್ಪ ಅಪ್ಡೇಟ್ ಆಗೋಣ ಅಂತ ಈ ಒಂದು ಅಪ್ಡೇಟ್ ಕೂಡ ತಂದಿರ್ಬೋದು.
ಓಕೆನಾ ಫ್ರೆಂಡ್ಸ್, ಇದೀಗ ನಾಲ್ಕನೇ ಟೆಕ್ ನ್ಯೂಸ್ಗೆ ಬಂತು ಅಂತಂದ್ರೆ, ವಾಟ್ಸಪ್ನಲ್ಲಿ ಇವಾಗ ಯಾರಾದರೂ ಒಂದು ಅನ್ನೋ ನಂಬರಿಂದ ಮೆಸೇಜ್ ಬಂತು ಅಂತಂದ್ರೆ ಅಥವಾ ಕಾಲ್ ಏನಾದ್ರು ಬಂತು ಅಂತಂದ್ರೆ ನಿಮಗೆ ವಾಟ್ಸಪ್ನಲ್ಲೇ ಕಾಲ್ ಕೂಡ ಮಾಡ್ಬೋದು. ಯಾವ ರೀತಿ ಅಂತಂದ್ರೆ, ಇವಾಗ ನಿಮ್ಮ ಮೊಬೈಲಲ್ಲಿ ನಿಮ್ಗೆ ಯಾರು ಕಾಲ್ ಗೀಲ್ ಮಾಡಬೇಕು ಅಂತಂದ್ರೆ ನೀವು ಬ್ಯಾಕ್ ಬಂದು ಡಯಲ್ ಪ್ಯಾಡ್ಗೆ ಬಂದ್ಬಿಟ್ಟು ಮೊಬೈಲಲ್ಲಿ ಒಂದು ಕಾಲ್ ಆಪ್ಷನ್ಗೆ ಬಂದ್ಬಿಟ್ಟು ಅಲ್ಲೋಗಿ ಕಾಲ್ ಮಾಡ್ತೀರಿ ಅಲ್ವಾ. ಇವಾಗ ವಾಟ್ಸಪ್ನಲ್ಲಿ ಡಯಲ್ ಪ್ಯಾಡ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಡೈರೆಕ್ಟಾಗಿ ವಿತೌಟ್ ಚಾಟ್ ಕೂಡ ಮಾಡ್ಬೋದು, ವಿತೌಟ್ ಆಗಿ ನಂಬರ್ನ ಸೇವ್ ಮಾಡಿದ್ರೆ ಕೂಡ ನೀವು ಕಾಲ್ನ ಮಾಡ್ಬೋದು. ವಿತೌಟ್ ನೀವು ನಂಬರ್ನ ಸೇವ್ ಮಾಡ್ಕೊಂಡು ಕೂಡ ನೀವು ಕಾಲ್ ಮಾಡಿ ಮೆಸೇಜ್ ಕೂಡ ಮಾಡ್ತಾ ಹೋಗ್ಬೋದು. ಇದರಿಂದ ನಿಮಗೆ ತುಂಬಾ ಯೂಸ್ ಇದೆ. ಏನಕ್ಕೆ ಅಂತಂದ್ರೆ, ಈಗ ಬ್ಯಾಕ್ ಬಂದು ರಿಟರ್ನ್ ಇವಾಗ ಡಯಲ್ ಪ್ಯಾಡ್ಗೆ ಹೋಗಿ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ವಾಟ್ಸಪ್ನಲ್ಲಿ ಆರಾಮಾಗಿ ಕಾಲ್ ಕೂಡ ನೀವು ಮಾಡ್ಕೋಬೋದು. ಇದೊಂದು ನಾಲ್ಕನೇ ಅಪ್ಡೇಟ್. ಇವಾಗ ಐದನೇ ಅಪ್ಡೇಟ್ ಬಂದ್ಬಿಟ್ಟು ನಿಮಗೆ ಪ್ರತಿಯೊಬ್ಬರು ಕೂಡ ಗೊತ್ತಿರ್ಬೋದು, ಪ್ರತಿಯೊಂದು Instagram ಆಗಿರ್ಬೋದು ಅಥವಾ ಫೇಸ್ಬುಕ್ ಆಗಿರ್ಬೋದು ಮತ್ತೆ ವಾಟ್ಸಪ್ ಆಗಿರ್ಬೋದು, ಪ್ರತಿಯೊಂದಲ್ಲೂ ಕೂಡ ಮೆಟಾ AI ಅಂತ ಒಂದು ಆಪ್ಷನ್ಸ್ ಕೂಡ ಬಂದಿರುವಂಥದ್ದು. ನೀವು ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಟೆಕ್ ನ್ಯೂಸ್ ಅಲ್ಲಿ ನಿಮ್ಗೆ ತಿಳ್ಕೊಂಡಿರ್ಬೋದು, ಅಥವಾ ಅದ್ರ ಬಗ್ಗೆ ನಿಮ್ಗೆ ಆ ಫ್ಯೂಚರ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಆರಾಮಾಗಿ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಬೋದು. ಅದಕ್ಕೂ ಕೂಡ ಒಂದು ಸಪ್ರೇಟ್ ವಿಡಿಯೋ ಆದ್ರೆ ಮಾಡ್ತಾ ಹೋಗ್ತೀನಿ. ಓಕೆನಾ ಗೈಸ್, ಇವಾಗ ಪ್ರತಿಯೊಂದು ಮೂರು ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಮೆಟಾ AI version ನಿಮಗೆ ಸಿಗುತ್ತೆ. ಓಕೆನಾ. ಮತ್ತೆ ಇನ್ನು ಆರನೇ ಟೆಕ್ ನ್ಯೂಸ್ ಬಂದ್ಬಿಟ್ಟು apple visson pro ಏನಿದೆ ಅದನ್ನ ಹ್ಯಾಕರ್ಸ್ಗಳು ಹ್ಯಾಕ್ ಮಾಡಿದ್ದಾರೆ. ಯಾವ ರೀತಿಯಾಗಿ ಅಂತಂದ್ರೆ, apple visson pro ನೀವೇನಾದ್ರು ಕಣ್ಣಿಗೆ ಹಾಕೊಂಡು ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಕಣ್ಣು ಮುಂದ್ಗಡೆ ಒಂದು ಜೇಡ ಅಥವಾ ಬೇರೆ ಬೇರೆ ಏನಾದ್ರು ಒಂದು ಕ್ರಿಮಿ ಕೀಟಗಳು ಅದು ಇದು ಬರೋ ರೀತಿ ಶೋ ಮಾಡ್ತಾ ಇರುವಂತ, ಅದರಿಂದಾಗಿ ಇದನ್ನ ಪರ್ಚೇಸ್ ಮಾಡಿರುವಂತಹ ಕಸ್ಟಮರ್ಸ್ಗಳು ಆಪಲ್ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಆಪಲ್ ಕಡೆ ಒಂದು ರಿಯಾಕ್ಟ್ ಬಂದಿರೋದು ಏನಪ್ಪಾ ಅಂತಂದ್ರೆ, ಓಕೆ ಅದನ್ನ ನಾವು ರಿಕವರ್ ಮಾಡ್ಕೊಳ್ತೀವಿ. ಏನಕ್ಕೆ ಆ ರೀತಿ ಆಗಿದೆ ಅಂತಂದ್ರೆ ಅದೊಂದು ಬಗ್ ಇದೆ ಅಂತೆ. ಓಕೆನಾ, ಅದು ನಿಮಗೆ ಬಗ್ ಅಂದ್ರೆ ನಿಮಗೆ ಗೊತ್ತಿಲ್ಲ ಅಂತಾರೆ, ಅದಕ್ಕೊಂದು ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಓಕೆನಾ, ಅದೊಂಥರ ವೈರಸ್ ಇದ್ದ ಹಾಗೆ. ಓಕೆನಾ, ಅದು ಬಗ್ ರಿಪೋರ್ಟ್ನ ಕ್ಲಿಯರ್ ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ಕೂಡ ಯಾವುದೇ ಹ್ಯಾಕರ್ಸ್ಗಳು ಹ್ಯಾಕಿಂಗ್ ಮಾಡೋದಕ್ಕೆ ಅಷ್ಟು ಕಷ್ಟ ಆಗಲ್ಲ. ಅಂತ ಬ್ರ್ಯಾಂಡೆಡ್ ಆ್ಯಪಲ್ನ ಒಂದು ಕಂಪನಿಯನ್ನ ಒಂದು ಪ್ರಾಡಕ್ಟ್ನ ಅವರು ಹ್ಯಾಕ್ ಮಾಡ್ತಾರೆ ಅಂದರೆ ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಅದರಿಂದಾಗಿ ಯಾಕಂದ್ರೆ ಅಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಳ್ತೀವಿ ಅಂತಂದರೆ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿ ಇರಬೇಕು ಅನ್ನೋದಕ್ಕೋಸ್ಕರ ಅಲ್ವಾ ತಗೊಳ್ಳೋದು. ಅದರಿಂದಾಗಿ ಆ್ಯಪಲ್ ಅವರು ಇದಕ್ಕೆ ಸ್ವಲ್ಪ ಗಮನ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿವೋದಲ್ಲಿ ಒಂದು ಹೊಸ ಮೊಬೈಲ್ ಲಾಂಚ್ ಆಗ್ತಾ ಇದೆ. ಓಕೆ, ಈ ಒಂದು ಪ್ರೈಸ್ ರೇಂಜ್ ಬಂದ್ಬಿಟ್ಟು ಒಂದು 25,000 ಒಳಗಡೆ, 25,000 ಒಳಗಡೆ ಈ ಒಂದು ಮೊಬೈಲ್ ಲಾಂಚ್ ಕೂಡ ಆಗ್ಬೋದು. Vivo V14 ಅಂತ ಒಂದು ಮೊಬೈಲ್ ಕೂಡ ಲಾಂಚ್ ಆಗ್ತಾ ಇರುವಂಥದ್ದು. ಈ ಒಂದು ಮೊಬೈಲ್ಗೋಸ್ಕರ ನಾನು ಕೂಡ ತುಂಬಾ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಈ ಮೊಬೈಲ್ನಲ್ಲಿ ಒಂದು ಪ್ರೊಸೆಸರ್ ಯಾವುದು ಅದು ಏನು ಅಂತ ಒಂದು ಕೂಡ ತಿಳ್ಕೊಂಡಿಲ್ಲ, ಬಟ್ ಲಾಂಚ್ ಆಗ್ತಾ ಇದೆ. ಓಕೆನಾ, ಈ ಒಂದು ಜೂನ್ ಜುಲೈ ಬಿಟ್ಟು ಲಾಂಚ್ ಆಗ್ಬೋದು, ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ. ಅವಾಗ ನಿಮಗೆ ಲಾಂಚ್ ಆದಮೇಲೆ ಮೊಬೈಲ್ ಸಿಕ್ಕರೆ ರಿವ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನಿಮಗೆ ಅದ್ರ ಸ್ಪೆಸಿಫಿಕೇಶನ್ಗೆ ಮೊಬೈಲ್ ತಗೊಳ್ಬೋದಾ ಇಲ್ವಾ ಅಂತ ಒಂದು ವಿಡಿಯೋ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇವತ್ತಿನ ಈ ಟೆಕ್ ನ್ಯೂಸಲ್ಲಿ ನೀವೇನಾದರೂ ಹೊಸದಾಗಿ ಏನಾದರೂ ತಿಳ್ಕೊಂಡಿದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್, ಇದು ನನ್ನ ಫಸ್ಟ್ ಟೈಮ್ ಟೆಕ್ ನ್ಯೂಸ್ ಆಗಿರೋದ್ರಿಂದ ಯಾರಾದರೂ ತಪ್ಪು ಇತ್ತು ಹುಡುಕಿದ್ರೆ ದಯವಿಟ್ಟು ಅದನ್ನು ನೆಕ್ಸ್ಟ್ ಟೈಮ್ ತಿದ್ಕೊಳ್ತೀನಿ. ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ ಹೊಸದಾಗಿ ತಿಳ್ಕೊಂಡಿದ್ದೀರಾ ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಒಂದು ಅಭಿಪ್ರಾಯನ comment ಬಾಕ್ಸಲ್ಲಿ comment ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನಿಗೆ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye friends.